ಪಾರ್ವತಿ.
ಏನ್ರಿ?
ಲಲಿತನ್ ತಂದೆ ಪ್ರಾವಿಡೆಂಟ್ ಫಂಡ್ ದುಡ್ಡು ಬಂತು, ಅದನ್ನ ಬ್ಯಾಂಕ್ ಹಾಕಿ ಈ ಪಾಸ್ಬುಕ್ ತಂದಿದ್ದೀನಿ. ಹಾಗೇನೆ ಈ ನೆಕ್ಲೆಸ್ ತಂದಿದ್ದೀನಿ. ಚಿಕ್ಕ ವಯಸ್ಸಿಂದ ಯಾವ ಸುಖನೂ ನೋಡಿದಿರೋ ಹುಡುಗಿ ಈಗ ನಮ್ಮ ಮನೆ ಸೊಸೆಯಾಗಿ ಬಂದಿದ್ದಾಳೆ. ಅವಳಿಗೆ ತಂದೆ ತಾಯಿ ಎಲ್ಲ ನಾವೇ ತಾನೆ, ಅದಕ್ಕೆ ನಾನೇ ಇದನ್ ತಂದೆ.
ಹಾಗೆ ಸೀತನ್ಗೂ ಏನಾದ್ರೂ ತಗೊಂಡ್ ಬರ್ಬೇಕಾಗಿತ್ತು.
ಸೀತನ್ಗ <laughs> ಕೋಲಾರ್ ಚಿನ್ನದ ಗಣಿನೇ ಅವಳ ಮೈ ಮೇಲಿದೆ, ಅದ್ರ ಜೊತೆ ನಾವಿನ್ನೇನಾದ್ರೂ ಹಾಕಿ ಅವಳಿಗೆ ಹಿಂಸೆ ಕೊಡಬಾರ್ದು. ತಗೋ, ತಗೊಂಡೋಗಿ ಲಲಿತನ್ ಕೊಡು, ತಗೋ.
ಲಲಿತಾ.
ಪಾರ್ವತಿ ಬಾಯಲ್ಲಿ ಯಾರು ಬಂದಿದಾರೆ ನೋಡು.
ನಮಸ್ಕಾರ. ಬರೋದ್ ಬಂದ್ರಿ, ಸತ್ಯಭಾಮ ಅವ್ರನ್ನೂ ಜೊತೆಲಿ ಕರ್ಕೊಂಡ್ ಬಂದಿದ್ರೆ ಆದರ್ಶ ದಂಪತಿಗಳನ್ನ ನೋಡ್ದಾಗ್ತಿತ್ತು.
ಒಳ್ಳೆ ಮಾತು ಹೇಳಿದ್ರಿ. ನಾವು ಆದರ್ಶ ದಂಪತಿಗಳು. ಏತಿ ಅಂದ್ರೆ ಪ್ರೇತಿ ಅಂತಾಳ ಅವಳು, ಅವಳು ಕಟ್ಕೊಂಡು ಏಗ್ತಾ ಇರೋ ನಾನು, ನಮ್ಮಿಬ್ರಿಗೂ ಆದರ್ಶ ದಂಪತಿಗಳು. ಅಯ್ಯ, ಅವಳು ನನ್ನ ಹೆಂಡತಿ ಅಲ್ಲಮ್ಮ, ನನ್ನ ಪ್ರಾಣ ಹಿಂಡು ಹಿಡುಂಬಿ.
ಓ
ಅದು
ಆಯಾ, ನಿಮಗೆ ಗೊತ್ತಿಲ್ಲಮ್ಮ, ನಿನ್ಗೆ ಗೊತ್ತಿಲ್ಲ ಶಿವು. ಮೊನ್ನೆ ನನ್ನ ಮಗಳನ್ನ ನಿಮ್ ಮನೆ ಸೊಸೆಯಾಗಿ ಮಾಡ್ಬೇಕು ಅಂತ ನೇರವಾಗಿ ಅವಳೇನಾದ್ರೂ ಕೇಳಿದ್ದಿದ್ರೆ, ಓ ಜಗಮಂಡಿ ನಿನಗೆ ಗೊತ್ತಿಲ್ಲ. ಅಯ್ಯೋ ಮಂಡಮ್ಮ ಅವಳು, ಏತಿದ್ರೆ ಪ್ರೇತಿ ಅಂತಿರ್ಲಿವ ಹಾಗೆ. ಅದಕ್ಕೋಸ್ಕರ ನಾಟಕ ಆಡ್ದೆ, ರಿವರ್ಸ್ ಗೇಮ್ ಅಲ್ಲಿ ನಾಟಕ ಆಡ್ದೆ. ಓ ಇಲ್ಲಪ್ಪ ಬೇಡ ಅಂದೆ ನಾನು, ಬೇಕು ಅಂದ್ಲು ಅವಳು, ಮದುವೆ ಆಗೋಗ್ಬಿಡ್ತು. ನಿಂಗ್ ಗೊತ್ತಿಲ್ಲ ಶಿವು, ಅಮ್ಮ ಇವಳ ಜೊತೆ ಇಷ್ಟು ವರ್ಷ ಈ ಇಡಂಬಿ ಜೊತೆ ನಾನು ಸಂಸಾರ ಮಾಡ್ತಿದ್ದೀನಲ್ಲ, ಅದಕ್ಕೆ ಸರ್ಕಾರ ನನಗೆ ಪದ್ಮಶ್ರೀ ಪ್ರಶಸ್ತಿನೇ ಕೊಡ್ಬೇಕು.
ಪದ್ಮಶ್ರೀ ಪ್ರಶಸ್ತಿ ಅಲ್ಲ ರೀ, ಶ್ರೀ ಮೂರ್ಖ ಅನ್ನೋ ಪ್ರಶಸ್ತಿ ಯಾವ್ದಾದ್ರೂ ಇದ್ರೆ ಅದನ್ನ ಮೊದ್ಲು ನಿಮ್ಗೆ ಕೊಡ್ಬೇಕು.
ಏನಂದರೆ
ಇನ್ನೇನನ್ಬೇಕ್ರಿ, ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ನನ್ನ ಹತ್ರ ರೈಲ್ ಬಿಟ್ಟು ಇಲ್ಲಿಗ್ ಬಂದು ನಿಮ್ಮನ್ನ ನೀವೇ ಹೊಗಳ್ಕೊಂಡು ನನ್ನ ಹೊಗಳ್ತಾ ಇದ್ದೀರಾ? ಹಾ ಹಾ, ಮನೆಗ್ ಬನ್ನಿ, ಈ ಚಂಡಿ ಅವತಾರ ಏನು ಅಂತ ತೋರಿಸ್ತೀನಿ. ನೀವು ನಡೀರಿ ಪಾರ್ವತಮ್ಮ, ನಾವು ಮಗಳು ನೋಡೋಣ.
ನಡೀರಿ.
ಇಂಥ ಕಲ್ಲಿಂದೆಲ್ಲ ನಾ ಹಾಕೊಳ್ಳಲ್ಲಪ್ಪ. ಇಂಥವೆಲ್ಲ ಏನಿದ್ರು ಕೆಲ್ಸದವ್ರಿಗೆ ಕೊಡೋದು. ನನ್ನ ಹತ್ರ ಇರೋ ಒಂದೊಂದು ಒಡವೆಗಳ ಬೆಲೆ ಗೊತ್ತಾ? ಒಂದೊಂದು ಲಕ್ಷಗಟ್ಲೆ. ಅಮ್ಮ
ನಮ್ ಸೀತಂಗೆ ಗಿಣ್ಣು ಹಾಲು ಅಂದ್ರೆ ತುಂಬಾ ಇಷ್ಟ. ನಮ್ ಪಕ್ಕದ ಮನೆ ಹಸು ಕರು ಹಾಕಿತ್ತು, ಅದಕ್ಕೆ ಕೊಟ್ಟು ಹೋಗೋಣ ಅಂತ ಬಂದೆ. ತಗೊಳಮ್ಮ. ಹಾ, ನಮ್ ಸೀತನ ಚೆನ್ನಾಗ್ ನೋಡ್ಕೊಳ್ತಾ ಇದ್ದಿರ್ತಾನೆ.
ಸತ್ಯಭಾಮ ಅವರೇ, ನಿಮ್ ಮಗಳ ಮೇಲೆ ನಿಮಗೆಷ್ಟು ಪ್ರೀತಿ ಇದೆಯೋ ನಮಗೂ ಅಷ್ಟೇ ಪ್ರೀತಿ ಇದೆ.
ಸದ್ಯ ನೀವು ಸ್ವಲ್ಪನಾದ್ರೂ ವಾಸಿ. ಒಳ್ಳೇದು ಕೆಟ್ಟದು ತಿಳಿದಿರೋ ಹೊತ್ತಿಗೆ ನೀವು ನಮಗಿಂತ ಬಡವರಾಗಿದ್ರೂ ಕೂಡ ನನ್ನ ಮಗಳನ್ನ ನಿಮ್ಮನೆ ಕೊಟ್ಟಿದ್ದು. ಹಾ, ನಾನು ಯಾವತ್ತೂ ಅಷ್ಟೇ, ಕಡ್ಡಿ ಎರಡು ತುಂಡು ಮಾಡಿದ ಹಾಗೆ ಇದ್ದದ್ದು ಇದ್ದ ಹಾಗೆ ಹೇಳು. ಹಾ ಸೀತಾ, ನೀನ್ ಒಡವೆ ಇಲ್ಲ ಇಲ್ಲೇ?
ಅಮ್ಮ, ನೀ ಬಿಸ್ಲಲ್ಲಿ ಬಂದಿದ್ಯಾ, ಜ್ಯೂಸ್ ಮಾಡ್ಕೊಡ್ತೀನಿ ಬಾ.
ಏಯ್, ಏನೇ ಮಾತ್ ಬದಲಾಯಿಸ್ತಾ ಇದೀಯಾ? ಹೇಳು, ಯಾಕೆ ತೆಗೆದಿಟ್ಟೆ ಒಡವೆನ?
ಅತ್ತೆನೆ ತೆಗ್ದಿಡಕ್ ಹೇಳಿದ್ರು.
ಹಾ, ಯಾಕೆ ತೆಗೆದಿಡ್ಬೇಕಂತೆ?
ಮನೇಲಿ ಇರ್ಬೇಕಾದ್ರೆ ಮೈ ಮೇಲೆ ಅಷ್ಟೊಂದು ಒಡವೆ ಯಾಕಮ್ಮ ಅಂತ ಹೇಳಿದೆ ಅಷ್ಟೇ.
ಮತ್ತೆ ಆ ಸೊಸೆ ಹಾಕೊಂಡಿದ್ದಾಳೆ?
ಅವ್ರ ಮಾವನವರು ಇವತ್ತಾನೇ ಹೊಸ್ದಾಗ್ ಮಾಡಿಸ್ ತಂದ್ಕೊಟ್ರು, ಅದಕ್ಕೆ ಹಾಕೊಂಡಿದ್ದಾಳೆ.
ಆಹಾ, ಚೆನ್ನಾಗಿದೆ. ಒಂದ್ ಕಣ್ಣಿ ಬೆಣ್ಣೆ, ಒಂದ್ ಕಣ್ಣಿ ಸುಣ್ಣ.
ಭಾಮ
ಅಲ್ಲ, ಒಂದು ಒಡವೆನೂ ಬಿಡದ ಹಾಗೆ ತೆಗ್ಸಿದಿರಲ್ಲ ಯಾಕೆ? ನನ್ನ ಮಗಳ ಮೈ ಮೇಲೆ ಮಾತ್ರ ಒಡವೆ ಇದ್ರೆ ನೋಡಿದವ್ರ ಕಣ್ಣೆಲ್ಲ ಉರ್ದು ಹೋಗುತ್ತೆ ಅಂತನಾ? ಅಥವಾ ಒಪ್ಪತ್ತಿನ ಕೂಳಿಗೂ ಗತಿಯದ ಮನೆಯಿಂದ ಬಂದಿರೋ ಈ ದರಿದ್ರ ಸೊಸೆಗೂ ನನ್ನ ಮಗಳಿಗೂ ವ್ಯತ್ಯಾಸ ಗೊತ್ತಾಗ್ಬಾರ್ದು ಅಂತನಾ?
ದಯವಿಟ್ಟು ಕ್ಷಮಿಸಿ ತಾಯಿ, ಒಬ್ಬರನ್ನ ಅವಮಾನ ಮಾಡಿ ಇನ್ನೊಬ್ಬರನ್ನ ಆಕಾಶಕ್ಕೆರ್ಸೋ ಬುದ್ಧಿ ನಮ್ಗಿಲ್ಲ. ನೀವು ಹೇಳ್ದಾಗೆ ಲಲಿತಾ ಬಡತನದಿಂದ ಬಂದಿರೋ ಹುಡುಗಿನೇ, ಅದು ಅವಳ ಮನ್ಸಿಗೆ ಬರಬಾರ್ದಂತ ಒಂದು ಪುಟ್ಟ ಒಡವೆ ಮಾಡಿಸ್ಕೊಟ್ಟೆ.
ಅಂದ್ರೆ ಒಬ್ಳು ಕುಂಟಿ ಆಗಿದ್ರೆ ಇನ್ನೊಬ್ಳು ಕಾಲು ಕತ್ತರಿಸಿ ಹಾಕ್ಬಿಡ್ತೀರಾ? ನನ್ನ ಮಗಳ ಮೈ ಮೇಲೆ ಒಡವೆಗಳನ್ನ ತೆಗ್ಸಿದ್ರೆ ದರಿದ್ರ ಮನೆಯಿಂದ ಬಂದಿರೋ ಈ ಸೊಸೆ ನನ್ನ ಮಗಳ ಸಮಕ್ ನಿಲ್ತಾಳ? ಮಣ್ಣು ಮಣ್ಣೆ, ಬಂಗಾರ ಬಂಗಾರನೇ. ಛೇ ಛೇ, ಇಂಥ ಕೀಳು ಮಟ್ಟದ ಜನ ಅನ್ನೋದು ಗೊತ್ತಿಲ್ಲದೆ ಅನ್ಯಾಯವಾಗಿ ನನ್ನ ಮಗಳನ್ನ ಈ ಮನೆ ಸೊಸೆ ಮಾಡಿದೆ.
ನೋಡಿಮ್ಮ, ನಾನೇನ್ ಬೇಕಾದ್ರೂ ಅನ್ನಿ, ಪರವಾಗಿಲ್ಲ. ಆದ್ರೆ ಈ ರೀತಿ ಮಾತಾಡಿ ನಿರ್ಮಲವಾಗಿರೋ ಮಕ್ಕಳ ಮನ್ಸನ್ನ ಕೆಡಿಸ್ಬೇಡಿ. ನಿಮ್ ದೃಷ್ಟಿಯಲ್ಲಿ ಇದು ಬಡವರ ಮನೆನೇ, ಒಪ್ಕೋತೀನಿ. ಆದ್ರೆ ಇಲ್ಲಿ ನಾವೆಲ್ಲರೂ ಸಂತೋಷವಾಗಿದ್ದೀವಿ, ಹಾಯಾಗಿದ್ದೀವಿ. ಹಾಲ್ನಂತ ನಮ್ಮ ಸಂಸಾರಕ್ಕೆ ದಯವಿಟ್ಟು ಹುಳಿ ಹಿಂಡಬೇಡಿ.
ಓಹೋ, ಹೋಗು ಅನ್ಲಾರ್ದೆ ಹೊಗೆ ಇಟ್ರು ಅನ್ನೋ ಹಾಗೆ ನಾನಾಗಿ ನಾನು ಈ ಮನೆಗೆ ಬಂದದ್ದಕ್ಕೆ ನನ್ನ ಈ ತರ ಅವಮಾನ ಮಾಡ್ತಾ ಇದ್ದೀರಾ? ಹೋಗ್ತೀನಿ ರೀ, ನನ್ನ ಮಗಳನ್ನ ಕಳಿಸ್ಕೊಡಿ. ಈ ನಿಮಿಷದಲ್ಲೇ ಈ ಮನೆಯಿಂದ ಹೋಗ್ತೀನಿ.
ಕಳಿಸೋದು ಬಿಡೋದು ನಮಗ್ ಸೇರಿದ್ದು.
ಅಂದ್ರೆ ನನ್ನ ಮಗಳನ್ನ ನನ್ನ ಜೊತೆ ಕಳಿಸ್ಕೊಡೋದಿಲ್ಲ?
ಹ್ಮ್ ಹ್ಮ್
ಓಹೋ, ನೋಡ್ತೀರಿ ಈ ಬಾರ್ಕೂರು ಭಾಮ ಯಾರು ಅಂತ ನಿಮಗೆ ತೋರಿಸ್ತೀನಿ. ಸೀತಾ, ಹೋಗ್ತಿದ್ದೀನಿ ಹೋಗ್ತಿದ್ದೀನಿ.
ಭಾಮವ್ರೆ, ನನ್ ಮಾತು ಕೇಳಿ ಭಾಮ.
ಹ್ಮ್.
ನಮಸ್ಕಾರ ಸರ್.
ನಮಸ್ಕಾರ ಗುರು.
ಏನ್ ಸರ್ ಒಬ್ಬರೇ ಕೂತ್ಬಿಟ್ಟಿದ್ದೀರಾ?
ನಾನು ಮೊದಲನೇ ಸಲ ಕುಡಿತಾ ಇರೋದು. ಸೋಡಾದಲ್ಲಿ ಸಾರಾಯಿ ಸೇರಿಸ್ಬೇಕಾ, ಸಾರಾಯಿನಲ್ಲಿ ಸೋಡಾ ಸೇರಿಸ್ಬೇಕಾ, ಸ್ವಲ್ಪ ಹೇಳ್ಕೊಡ್ತೀಯಾ?
ಅಯ್ಯೋ, ಅದಕ್ಕೇನ್ ಸರ್, ಧಾರಾಳವಾಗಿ ಹೇಳ್ಕೊಡ್ತೀನಿ ಸರ್.
ಹ್ಮ್ ಹಾ ಹಾ ಹಾ.
ಇದು ಗ್ಲಾಸ ಸರ್, ಇದನ್ನ ಹೀಗಿಡ್ಬೇಕು ಸರ್. ಇದು ಸಾರಾಯ ಸರ್, ಇದನ್ನ ತಗೊಂಡು ದಡ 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 ಅಂತ ಸುರಿಬೇಕು ಸರ್. ಆಮೇಲೆ ಸರ್ ಈ ಸೋಡಾ ಇದೆಯಲ್ಲ, ಇದನ್ನ ತಗೋಬೇಕು ಸರ್, ಈಗ ಓಪನ್ ಮಾಡ್ಬೇಕು ಸರ್. ಆಮೇಲೆ ಸರ್ ಇದನ್ನೀಗ ಗಡ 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 ಅಂತ ಸುರಿಬೇಕು ಸರ್. ಆಮೇಲೆ ಸರ್ ಇದನ್ನ ತಗೋಬೇಕು ಸರ್, ಕಡ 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 ಅಂತ ಕುಡಿದ್ಬಿಡ್ಬೇಕು ಸರ್.
ಕುಡ್ದೆ ತೋರಿಸ್ಬಿಟ್ಟಿಯ ನೀನು?
ಓಹ್, ಆಮೇಲೆ ಸರ್ ಕಹಿ ಆಗತ್ತಲ್ಲ, ಅದಕ್ಕೆ ಖಾರ ತಗೋಬೇಕು ಸರ್.
ಸರಿ, ನೀನು ಹೋಗು.
<laughs> ಸಾರ್ ತಪ್ಪಾಗೋಯ್ತು, ಕ್ಷಮಿಸ್ಬಿಡಿ ಸಾರ್.
ಏನಾಯ್ತು?
ನಾನು ಲೋ ಕ್ಲಾಸ್ ಪದ್ಧತಿ ತೋರಿಸ್ಬಿಟ್ಟೆ ಸಾರ್.
I class ಯಾವ್ದು
ತೋರಿಸ್ತೀನಿ ಸರ್. ಈಗ ಈ ಲೋಟ ಇದೆಯಲ್ಲ ಸರ್, ಇದನ್ನ ತೆಗೆದು ಇಟ್ಕೋಬೇಕು ಸರ್. ಆಮೇಲೆ ಎಡಗೈನಲ್ಲಿ ಸೋಡಾ ತಗೋಬೇಕು ಸರ್.
ಓ ಓ
ಮೊದ್ಲು ಸೋಡಾನ ಗಡ್ಡ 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 ಅಂತ ಹಾಕ್ಬೇಕು ಸರ್. ಆಮೇಲೆ ಬಲಗೈಯಲ್ಲಿ ಸಾರಾಯಿ ತಗೋಬೇಕು ಸರ್.
ಓ
ತಗೊಂಡ್ಬಿಟ್ಟು ಹೀಗೆ ಜಡ ಜಳ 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 ಅಂತ ಹಾಕ್ಬೇಕು ಸರ್. ತಗೊಂಡಿಲ್ಲಿ ಇಟ್ಟ ಮೇಲೆ ಸರ್ ಇದನ್ನ ತಗೊಂಡು ಹೀಗೆ ಗಡ್ಡ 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 ಅಂತ
ಓ
ಹೀಗೆ ಸರ್.
ಮತ್ತಿರ್ಗಿನ ಕುಡ್ದು ತೋರ್ಸ್ಬಿಟ್ಟಿಯ ನೀನು? ಒಂದ್ ಕೆಲಸ ಮಾಡು, ಕೈ ಆಗತ್ತಲ್ಲ, ಇನ್ನೊಂದು ಒಡೆ ತಗೊಂಡು ಹೊರಡಿಲ್ಲಿಂದ ಜಾಗ ಖಾಲಿ ಮಾಡು, ಮೊದ್ಲು ಮಾಡು.
ಸಾರ್ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಸಾರ್.
ಯಾಕಯ್ಯ?
ನಾನು ಇದುವರೆಗೂ ತೋರಿಸಿದ್ನಲ್ಲ ಸಾರ್, ಅದು ಸರಿಯಾದ ಪದ್ಧತಿ ಅಲ್ಲ ಸರ್.
ಮತ್ತಿನ್ ಯಾವ್ದಯ್ಯ?
ಇವಾಗ ತೋರಿಸ್ತೀನಿ ಸರ್ ಸರಿಯಾದ ಪದ್ಧತಿ. ಈ ಗ್ಲಾಸಿಗೆ ತಗೊಂಡ್ರ ಸರ್, ಇದನ್ನ ಇಟ್ಕೋತೀರಾ ಸರ್. ಎರಡೂ ಕೈಲಿ ಲಟಕ್ಕಂತ ತಗೋತೀರಾ ಸರ್. ಆಮೇಲೆ ಗಡ್ಡ ಗಡ್ಡ ಜಳ ಜಳ ಗಡ್ಡ ಗಡ್ಡ ಜಳ ಜಳ ಅಂತ ಹಾಕ್ತೀರಾ ಸರ್. ಆಮೇಲೆ ಅದನ್ನಲ್ಲಿ ಇಟ್ಬಿಟ್ಟು ಸರ್ ಕೈ ಹೀಗೆ ಇನ್ಕೊಂಡು ಸರ್, ಆಮೇಲೆ ಸರ್ ಇದು
ಇದನ್ನ ಕೈಗೆ ತಗೊಂಡು ಈಗ ಹಿಡ್ಕೊಂಡು ಗಟ್ಟಿ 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 ಗಟ್ಟ ಅಂತ ಕುಡಿದು ಬಿಡ್ತೀನಿ. ಆಮೇಲೆ ಕೈ ಆಗುತ್ತಲ್ಲ, ಕೈಯಲ್ಲಿರೋ ಒಡೆ ಕಿತ್ಕೊಂಡ್ಬಿಡ್ತೀನಿ, ನಾನ್ ತಿಂತೀನಿ.
ಹೌದು ಸರ್.
ಕುಡಕ್ ನನ್ನ ಮಗನೇ, ನನಗೆ ಕುಡಿಯೋದನ್ನ ಹೇಳಕ್ ಬಂದ್ಬಿಟ್ಟಿಯ, ಹೋಗ ಕಂಡಿದ್ದೀನಿ. ಬೇಗ ನಿಶಾ ಹತ್ಬೇಕಲ್ವಾ? ಈ ದರಿದ್ರ ಸೋಡಾ ಯಾಕ್ ಬೇಕು? ಈ ಲೋಟ ತಾನೇ ಯಾಕ್ ಬೇಕು? Bama, you bloody idiot, stupid, dirty woman, come on, come on, come on. ಬಟ್ಟೆ ಮಾಡು, ಪತಿವ್ರತಗಳ ಹೆಸರು ಹೇಳು. Come on. ಏಯ್ ಬಗಳೆ,
ನನ್ನ ಹಿಡಂಬೆ ಅಂತಂದ್ರಿ, ಅದಕ್ಕೆ ನನ್ನ ಹೊಟ್ಟೆಲ್ ಬೆಂಕಿ ಬಿದ್ದು ಶ್ರೀ ಮೂರ್ಖ ಅಂತಂದೆ. ತಪ್ಪೇನು?
ತಪ್ಪೇನು? ತಪ್ಪು ತಪ್ಪು ನಂದು. ಯಾಕೆ ಹೇಳು? ನಿನ್ ಬಾಯಿ ಬೊಂಬಾಯಿ ಆಗಿದ್ರು ಕೂಡ ಬಾಯಿ ಮುಚ್ಕೊಂಡು ನಿನ್ ಕುತ್ತಿಗೆ ತಾಳಿ ಕಟ್ಟಿ ಕರ್ಕೊಂಡು ಬಂದೆ ನೋಡು, ಅದು ತಪ್ಪು. Bloody idiot rascal.
ಅಯ್ಯೋ, ನಿಮ್ ಕೈ ಸೇದಾಗ.
ಏದೋಗ, I am your husband, give respect and take respect. ಕೊಂದಾಕ್ಬಿಡ್ತೀನಿ.
ಅಯ್ಯೋ, ಮತ್ತೆ ಹೊಡಿತಾ ಇದ್ದೀರಲ್ಲ.
ನನಗೆ ಬರ್ತಾ ಇರೋ ಸಿಟ್ಟಲ್ಲಿ ನಿನ್ನ ಚರ್ಮ ಸುಲ್ದು ಬಾಗಲ್ ಬಾಗಲ್ಗೂ ತೋರಣ ಕಟ್ಬಿಡ್ತೀನಿ. ಏಯ್ ಬಾರೆ, ಬಾಟ್ಲು ಕೊಡು, ಬಾಟ್ಲು ಕೊಡೆ, ಕೊಡು ಕೊಡು ಇಲ್ಲಿ. ನಿನ್ ಗಂಡ ಗೌರವ ಕುಡಿದು ಬಂದ್ಬಿಟ್ಟಿದ್ದಾನೆ ಮನೆಗೆ, ನಿನ್ ಸ್ವಂತ ಮನೆಗೆ. ಈಗ ಮೈಯೆಲ್ಲ ಬಿಸಿ ಆಗ್ಬಿಟ್ಟಿದೆ. ಒಳಗಡೆ ಹೋಗಿ ಖಾರವಾಗಿ ಹಸಿರು ಮೆಣಸಿನಕಾಯಿ ಹಾಕಿ ಕೋಳಿ ಬಿಟ್ಟು ದೋಸೆ ತಗೊಂಡ್ ಬಾ, ಎರಡು ಡಬಲ್.
ಕೋಳಿ ಮೊಟ್ಟೆ ದೋಸೆ ಬೇಕಾ?
ಹೋಗ, ನಿನ್ನ ಕೋಳಿ ಕೋಳಿ ಅರ್ಧಂಗ ಅರ್ಧ ಮಸಾಲೆ ಮಾಡ್ಬಿಡ್ತೀನಿ, ಹೋಗ ತಗೊಂಡ್ ಬಾ, ನಡ ತಗೊಂಬಾ.
ತರ್ತೀನಿ.
ಅಪ್ಪ ಪುಣ್ಯಾತ್ಮ, ಒಳ್ಳೆ ಕಂಟ್ರೋಲ್ ತಂದ್ಯಪ್ಪ, ಗೋಡ್ಬೋದು ಬೋಡಿ ಗೋಲ್ಡ್ ನೀನು. ಅವ್ಳು ಬರೋದಕ್ಕಿಂತ ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಡ್ತೀನಿ.
ಲಲಿತಾ, ಈ ಮೂಕ ಪ್ರಾಣಿ ಮೇಲೆ ತೋರಿಸ್ತಿರೋ ಭಕ್ತಿ ಗೌರವ ನಿಜವಾಗ್ಲೂ ನಿನ್ನ ಕಾಪಾಡುತ್ತೆ. ನಿನ್ನಂತ ಹೆಂಡತಿನ ಪಡೆಯೋದಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೆ.
ನೀವು ಮಾತ್ರನಾ? ನಿಮ್ಮಂತ ಗಂಡನ್ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ.
ಏನ್ ಅಮ್ಮೋರು ಬರೀ ಪೂಜೆ ಪುನಸ್ಕಾರದಲ್ಲಿ ಇರ್ತಿರೋ, ಏನಾದ್ರೂ ಪ್ರಸಾದ?
ರೀ, ಸ್ನಾನ ಮಾಡದೆ ಮುಟ್ಟಕ್ ಬರ್ತಾ ಇದ್ದೀರಲ್ರಿ, ದೂರ ಹೋಗ್ರಿ.
ಹೋಗ್ಬೇಕಾ? ಟಚ್ ಮಿನಾಟ ನೋಡಲ್ತಾ, ನಾವಿಬ್ರು ಗಂಡ ಹೆಂಡತಿ, ನಿನ್ ಮುಟ್ಟಿದ್ರೆ ನಾನು ಸ್ನಾನ ಮಾಡ್ದ ಹಾಗೇನೆ.
ಬೇಡ ರೀ, ಸ್ನಾನ ಮಾಡೋಗ್ರಿ.
ಹೋಗ್ಬೇಕಾ?
ಅತ್ತೆ
ಏನಿಲ್ಲಮ್ಮ. ಏ ಲಲಿತಾ,
ಸೀತಾ, ಏ ಸೀತಾ, ಏ ಏನೇ ಇದು?
ಹಾ
ನಾನು ಒಳಗಡೆ ಎಲ್ಲ ಹುಡ್ಕೊಂಡ್ ಬರ್ತಾ ಇದ್ದೀನಿ, ನೀನ್ ಇಲ್ಲಿದ್ಯಲ್ಲ.
ಹೂವೆಲ್ಲ ನೋಡ್ರಿ ಎಷ್ಟ್ ಚೆನ್ನಾಗ್ ಬಿಟ್ಟಿದೆ. ನನಗ್ ಚಿಕ್ಕಂದಿಂದಲೂ ಹೂ ಅಂದ್ರೆ ಬಹಳ ಇಷ್ಟ, ಅದಕ್ಕೆ ನಮ್ಮಮ್ಮ ಗಿಡ ಎಲ್ಲ ಇಲ್ಲೇ ಕಳ್ಸಿದಾಳೆ.
ಓ, ನಿನಗೆ ಹೂ ಅಂದ್ರೆ ಇಷ್ಟ, ನನಗೆ ನೀನು ಅಂದ್ರೆ ಇಷ್ಟ.
ಹೋಗಿಪ್ಪ, ಗಿಡಕ್ ನೀರಾಕ್ ಬರ್ತೀನಿ.
ಅದೆಲ್ಲ ಆಮೇಲೆ, ಸ್ವಲ್ಪ ಇಟ್ಟು ಬಿಡಿ ಇಲ್ಲಿ. ಬಾ ಒಳಗೆ, ಕೆಲಸ ಇದೆ.
ಜೈ ಭದ್ರಕಾಳಿ. ಡಾಮ್ ಡೋಮ್ ಡಮಾಲ್ ಡಾಗರ್. ಯಜಮಾನ್ರೆ, ಈ ನಿಮ್ಮ ಪೂಜೆ ಸರಿಯಾಗಿ ಫಲ ಕೊಡಬೇಕಾದ್ರೆ ಬೆಳಗ್ಗಿನ ಜಾವ ಎದ್ದೇಳ್ಬೇಕು. ಊರ್ ಮುಂದಿನ ಬಾವಿನಲ್ಲಿ ನೀರ್ ಸೇದಿ ಅಡ್ಡೆನಲ್ಲಿ ಒತ್ತು ತರಬೇಕು. ಭುಜಕ್ ಭುಜ ಬದಲಾಯಿಸ್ಕೂಡ್ದು, ನೀರ್ ನೆಲಕ್ಕೆ ಸೋಕು ಕೂಡ್ದು, ನಿಮ್ಮ ಕೈಯಾರೆ ಮೃಷ್ಟಾನ್ನದ ಅಡಿಗೆ ಮಾಡಿ ನಿಮ್ಮ ಸೊಸೆಗೆ ಬಡಿಸಬೇಕು. ಹೇಗೆ ಮಾಡಿದ್ದಲ್ಲಿ ಬಂದೂಕನಲ್ಲಿ ಸುಡದೆ, ಚಾಕೂಲಲ್ಲಿ ತಿವಿದೆ, 90 ದಿನಗಳಲ್ಲಿ ನಿಮ್ಮ ಸೊಸೆ ಕೊಟ್ಟ. ಇದರಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿಮ್ಮ ತಲೆ 33 ಚೂರು, ನಿಂದ 66 ಚೂರು. ಜೈ ಭದ್ರಕಾಳಿ.
ಹೊಯ್ ಆಹಾ ಆಹಾ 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 ಹೊಯ್. ಇದ್ಯಾಕ್ ದಣಿ ಹಿಂಗೆ ನಿಂತ್ಕೊಂಡ್ಬಿಟ್ರಿ?
ಅಯ್ಯೋ ನನ್ನ ಮಗನೇ, ಲೇ ಹನುಮ, ಬಹಳ ಕಷ್ಟ ಆಗ್ತಿದೆ ಕಣೋ, ನೀನ್ ಸ್ವಲ್ಪ ಹೊತ್ತು ಹೊತ್ಕೊಳ್ಳೋ ಅಡ್ಡೆನ.
ಅದೆಂಗಾಯ್ತದೆ ದಣಿ? ಆ ದ್ವಾಪರ ಯುಗದಲ್ಲಿ ಭರತ ಶ್ರೀರಾಮಚಂದ್ರನ ಪಾದರಕ್ಷೆನ ತಲೆ ಮೇಲೆ ಹೊತ್ಕೊಂಬಂದಂತೆ. ಹಂಗೆ ಈ ಕಲಿಯುಗದಲ್ಲಿ ಈ ಹನುಮ ನಿಮ್ದನ್ನ ಹೆಗಲ ಮೇಲೆ ಹೊತ್ಕೊಂಡು ಬರ್ತಾ ಇಲ್ವಾ? ಆ ನೋಡಿ, ನೀವು ಇದಕ್ಕೇನ್ ಕೊಟ್ರು ಸಾಲ್ದು. ನಡ್ರಿ ನಡ್ರಿ. ಆಹಾ ಆಹಾ ಹೊಯ್ ಆಹಾ ಆಹಾ ಹೊಯ್ ಆಹಾ ಆಹಾ ಹೊಯ್ ಆಹಾ ಆಹಾ ಹೊಯ್ ಆಹಾ ಆಹಾ.
ಅಪ್ಪ, ಸುಖವಾಗಿ ತಿಂದು ಬೆಳೆದ ದೇಹ ಹೆಗಲೆಲ್ಲ ಎದ್ವಾ ತದ್ವಾ ನೋಯ್ತಾ ಇದೆ ಕಣೋ, ನನ್ ಕೈಲ ಆಗಲ್ಲಪ್ಪ.
ದಣಿ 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 ದಣಿ, ಅಡ್ಡೆ ಏನಾದ್ರು ನೆಲಕ್ ಮುಟ್ಸುದ್ರಿ ನಿಮ್ದು 33, ನಂದು 66.
ಅಯ್ಯೋ ನನ್ನ ಮಗನೇ, ಹಿಗ್ಗಂದು ಒಂದು ನನ್ನ ಬುಗ್ರಿ ತರ ಆಡಿಸ್ತಿದ್ಯಲ್ಲೋ. ಲೇ ಹನುಮ, ನನಗೆಷ್ಟೇ ನೋವಾದ್ರೂ ಪರವಾಗಿಲ್ಲ, ಆ ನನ್ನ ಮಗ ಶಿವ ಮಾತ್ರ ಎದುರಿಗೆ ಬರಬಾರ್ದು. ಹಾ
ಅವನ್ಯಾಕೆ ಈ ಕಡೆ ಬರ್ತಾನೆ ಬಿಡಿ, ಬಂದ್ರು ನಿಮ್ನ್ಯಾಕೆ ನೋಡ್ತಾನೆ.
ಹಾ ಹಾ, ಯಾಕೋ?
ದಣಿ, ನಿಮ್ ಗ್ರಹಚಾರ ಚೆನ್ನಾಗಿಲ್ಲ. ಶಿವು
ಹಾ,
ನಮಸ್ಕಾರ ಶಿವು. ದಣಿ ಓದ ತಿರಿಕಳಿ.
ಹಾ, ನೋಡ್ಲಿಲ್ಲ ತಾನೇ?
ಆಹಾ ಆಹಾ ಹೊಯ್ ಆಹಾ ಆಹಾ ಹೊಯ್ ಆಹಾ ಆಹಾ ಹೊಯ್ ಆಹಾ. ಹೋದವನು ಶಿವನೇ, ಆದ್ರೆ ಆ ಶಿವು ಅಲ್ಲ, ಬಳೆ ಮರ ಶಿವು.
ಅಲ್ಕ ನನ್ನ ಮಗನೇ, ನನ್ ಕಂಡ್ರೆ ಹುಡುಗಾಟ ಆಗೋಯ್ತಾನೆ ನಿನ್ಗೆ.
ಓ ಈಶಾ, ನೋಡು ನಿಮ್ಮ ಮಾವ ಹೇಗೆ ನಳಪಾಕ ಮಾಡ್ತಾ ಇದಾರೆ ಅಂತ.
ಅಯ್ಯಯ್ಯೋ ಪಾಪ.
ನೀನ್ ಬೇರೆ ಪಾಪಾಗಿ ಬಂದ್ ಕಟ್ಕೊಂಡು ಸುಮ್ನೆ ಹೋಗಿ ನೋಡು ಹೇಗ್ ಮರ್ಯಾದೆ ಸಿಗುತ್ತೆ ಅಂತ.
ಶಿವಯ್ಯ ಶಿವಂ ತಪ್ಪ ಮಾಡಿದ ಮೇಲೆ ಶಿಕ್ಷೆ ಅನುಭವಿಸಲೇಬೇಕು.
ಅಯ್ಯಯ್ಯೋ, ಇದೇನ್ ಮಾವ ನೀವ್ ಅಡ್ಗೆ ಮಾಡ್ತಾ ಇದ್ದೀರಾ? ನಿಮ್ ಸೊಸೆ ನಾನಿರ್ಬೇಕಾದ್ರೆ ನಿಮ್ಗೆ ಕಷ್ಟ? ಬಿಡಿ ಬಿಡಿ.
ಶಾಂತವ ಶಾಂತವ, ಅವ್ರ ಮರ್ಯಾದೆ ಉಳ್ಸಕ್ಕೆ ಅಂತ ಮ್ಯಾಕೇನಾರ ಹೇಳಿಸ್ತೆ ಮುಂದಿನ ಮಂಗಳವಾರ ನಿಮ್ಮ ಮಾವ ಅನುಭವಿಸ್ಬೇಕಾಯ್ತಾಯ್ತು ನೋವಾ.
ಅಂದ್ರೆ?
ಅದೇ ಅವತ್ತು ಆ ಇವನು ಬಂದು ಹೇಳಿಲ್ವಾ, ಹಿಂಗ್ ಹಿಂಗಾದ್ರೆ ಹಿಂಗ್ ಹಿಂಗ್ ಆಯ್ತದೆ, ಮುಂದಕ್ಕೆ ಹಿಂಗೆ ಆಯ್ತದೆ.
ಅವತ್ತು ಇಲ್ಲ ಇವತ್ತು ಇಲ್ಲಮ್ಮ. ಅದೇ ನಿನಗೊಂದು ಒಳ್ಳೆ ಗಂಡು ಮಗು ಆಗ್ಲಿ ಅಂತ ಸ್ವಾಮಿಗಳನ್ನ ಹೋಗಿ ಕೇಳ್ಕೊಂಡೆ. ಅದಕ್ಕವರು ಏನಿಲ್ಲ ಏನಿಲ್ಲ, ವ್ರತ ಭಂಗ ಮಾಡಬಾರ್ದು, ಹೆಂಗಸರು ಬರಬಾರ್ದು, ನೀವು ಹೋಗು ನೀವು ಹೋಗು. ಹೋಗು. ಲೈ ಲೈ, ಏನೋ ಇದು?
ಬೆಳಗ್ಗೆಯಿಂದ ತಲೆ ನೋಯ್ತಾ ಐತೆ, ಒಂದ್ ಕಡಕ್ ಟೀ ಇಳಿಸಿ.
ಟೀ ಬೇಕಾ? ಟೀ ಬೇಕೇ ನನ್ನ ಮಗನೇ?
ಉಸಿರೆತ್ತುವಂಗಿಲ್ಲ. ನೀವು 33, ನಾನು 66.
ಅಯ್ಯೋ ನನ್ನ ಮಗನೇ, ಜ್ಞಾಪ್ಸಿ ಜ್ಞಾಪ್ಸಿ ಲೇ ಸಾಕ್ ನಿಲ್ಸೋ, ಸಾಯೋರಾಗ ಹಾಡ್ತೀಯಲ್ಲ ಬೇವರ್ಸಿ.
ಉಪ್ಪ ತಿಂದ ಮೇಲೆ ನೀರ ಕುಡಿಯಲೇಬೇಕು, ತಪ್ಪ ಮಾಡಿದ ಮೇಲೆ ಶಿಕ್ಷೆ. Tea tea.
ಟೀನಾ ಮಾಡ್ಕೊಡ್ತೀನಪ್ಪ, ಮಾಡ್ಕೊಡ್ತೀನಿ.